ಅಂದು ಹೆಚ್ಚು ಬಿಸಿಲಿರಲಿಲ್ಲ, ಮೋಡ ಕವಿದ ವಾತಾವರಣ ಮತ್ತು ಸ್ವಲ್ಪ ಮಳೆಯಾಗುತ್ತಿತ್ತು. ಹೊಲದಲ್ಲಿ ಯಾವುದೇ ಕೆಲಸವಿಲ್ಲದಿದ್ದರೂ ನನ್ನ ಸೊಸೆ ಸೋನಾಲಿ ನಾನು ಹೊಲಕ್ಕೆ ಹೋಗುತ್ತೇನೆ ಎಂದಳು.
ಶ್ರೀ ಕೇದಾರ್ನಾಥ್ ಮಹಾಜ್ಯೋತಿಷಾಲಯ, ಕೇರಳದ ಕೊಳ್ಳೇಗಾಲದ ಮಹಾಮಾಂತ್ರಿಕರಾದ ಪಂಡಿತ್ ಶ್ರೀ ನಾಗಾರ್ಜುನ ಭಟ್. ವಿದ್ಯೆ, ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿನ ಲಾಭ ನಷ್ಟ, ಕೋರ್ಟ್ ಕಚೇರಿ ಶತ್ರುದೋಷ ಹಾಗೂ ಎಲ್ಲಿಯೂ ಪರಿಹಾರವಾಗದಂತಹ ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳೇನೇ ಇದ್ದರೂ ಕೇವಲ ಒಂಬತ್ತು ಗಂಟೆಗಳಲ್ಲಿ ಫೋನ್ನ ಮೂಲಕ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ Pandit Shri Nagarjuna Bhat, nine double eight zero double six seven three four nine, ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಆರು ಏಳು ಮೂರು ನಾಲ್ಕು ಒಂಬತ್ತು.
ಸೋನು, ಈಗ ಬಿಸಿಲು ಇಲ್ಲ ಮತ್ತು ಹೊಲದಲ್ಲಿ ಏನು ಕೆಲಸ ಮಾಡುತ್ತೀಯಾ? ಮಳೆಯ ವಾತಾವರಣ ಇದೆ ಎಂದು ನಾನು ಹೇಳಿದೆ. ಅದಕ್ಕೆ ಅವಳು ಸ್ವಲ್ಪ ಕೆಲಸ ಇದೆ, ಹೋಗಿ ಬರುತ್ತೇನೆ ಎಂದಳು. ಸೊಸೆ ಹೊಲಕ್ಕೆ ಹೊರಟು ಹೋದಳು. ಆದರೆ ಅವಳು ಮೊದಲು ಹೊಲಕ್ಕೆ ಹೋಗಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಈಗ ಒಂದು ದಿನವೂ ಮನೆಯಲ್ಲಿ ನಿಲ್ಲುವುದಿಲ್ಲ ಮತ್ತು ಇಂದು ಮಳೆಯ ವಾತಾವರಣ ಇದೆ ಎಂದು ನಾನು ಯೋಚಿಸುತ್ತಾ ಉಳಿದೆ. ಹೀಗಾಗಿ ಮಧ್ಯಾಹ್ನ ನಾನು ನೋಡಲು ಹೊಲಕ್ಕೆ ಹೋದೆ. ಹೊಲಕ್ಕೆ ಹೋದ ನಂತರ ನಾನು ನೋಡಿದ್ದನ್ನು ಕಂಡು ನನಗೆ ಆಶ್ಚರ್ಯವನ್ನುಂಟು ಮಾಡಿತು. ಊರಿನ ಒಬ್ಬ ಹುಡುಗ ಮತ್ತು ನನ್ನ ಸೊಸೆ ನಮ್ಮ ಹೊಲದ ಗುಡಿಸಲಿನಲ್ಲಿ ಏನೋ ಮಾಡುತ್ತಿದ್ದರು. ಆ ಹುಡುಗ ಸೊಸೆಗೆ ಏನೋ ಮಾಡುತ್ತಿದ್ದನು. ಅದನ್ನು ನೋಡಿ ನಾನು ಆಶ್ಚರ್ಯಚಕಿತಳಾದೆ. ಅಂದು ಅವರಿಬ್ಬರ ನಡುವೆ ಏನಾಯಿತು ಮತ್ತು ಅವರು ಹೇಗೆ ಒಬ್ಬರನ್ನೊಬ್ಬರು ಸಮಾಧಾನಪಡಿಸಿದರು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಸರಿ, ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಾಲಾ. ನಾನು ಸರಿಸುಮಾರು ಅರವತ್ತರ ವಯಸ್ಸಿನವಳಾಗಿದ್ದೇನೆ. ನನ್ನ ಮಗ ತೀರಿಕೊಂಡು ಎರಡು ಮೂರು ವರ್ಷಗಳಾಗಿರಬಹುದು. ನನಗೆ ಮೊಮ್ಮಕ್ಕಳು ಇದ್ದಾರೆ ಮತ್ತು ನನ್ನ ಸೊಸೆ ಯುವತಿಯಾಗಿದ್ದಾಳೆ. ನನ್ನ ಸೊಸೆ ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾದಳು. ಕೊನೆಗೆ ಅವಳು ಇಲ್ಲಿಯೇ ಇದ್ದು ಮಕ್ಕಳನ್ನು ನೋಡಿಕೊಳ್ಳಲು ನಿರ್ಧರಿಸಿದಳು. ನನ್ನ ಸೊಸೆಯ ತವರು ಮನೆ ಚೆನ್ನಾಗಿತ್ತು, ಅವರ ಮನೆಯ ಸ್ಥಿತಿಯೂ ಉತ್ತಮವಾಗಿತ್ತು. ಆದರೆ ನನ್ನ ಒಬ್ಬನೇ ಮಗ ತೀರಿಕೊಂಡನು. ಸೊಸೆಯನ್ನು ನಾನು ಹೇಗೆ ದೂಷಿಸಲಿ ಎಂದು ಯೋಚಿಸಿದೆ. ಅವಳು ಇದ್ದರೂ ನನಗೆ ಯಾವುದೇ ತೊಂದರೆ ಇಲ್ಲ. ನಾವು ಇಬ್ಬರೂ ಒಟ್ಟಿಗೆ ವಾಸಿಸುತ್ತಿದ್ದೆವು. ನನ್ನ ಗಂಡ ನಿವೃತ್ತರಾಗಿದ್ದರು ಮತ್ತು ಮನೆಯಲ್ಲಿಯೇ ಇರುತ್ತಿದ್ದರು. ನಮಗೆ ಹೊಲವಿತ್ತು. ನನ್ನ ಸೊಸೆ ಯುವತಿಯಾಗಿದ್ದರಿಂದ ಮೊದಲು ಹೊಲಕ್ಕೆ ಹೋಗುತ್ತಿರಲಿಲ್ಲ. ಆದರೆ ಈಗ ಮನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊಲದಲ್ಲಿರುತ್ತಿದ್ದಳು. ಅವಳು ಹೊಲದ ಕಡೆ ಗಮನ ಹರಿಸಿದ್ದರಿಂದ ನನಗೆ ಒಳ್ಳೆಯದಾಯಿತು. ನನ್ನ ಮೊಣಕಾಲುಗಳು ನೋವು ಬರುತ್ತಿದ್ದವು. ಆದ್ದರಿಂದ ನಾನು ಮನೆಯಲ್ಲಿ ಹೆಚ್ಚು ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ನನಗೆ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ನಮ್ಮದು ಊರ ಹೊರಗೆ ಎರಡು ಎರಡೂವರೆ ಎಕರೆ ಜಮೀನಿತ್ತು. ಇವರು ಕೂಡ ಕೆಲವೊಮ್ಮೆ ಹೊಲಕ್ಕೆ ಹೋಗುತ್ತಿದ್ದರು. ಸೊಸೆ ನೋಡಲು ಸುಂದರವಾಗಿದ್ದಳು ಮತ್ತು ಮೊದಲು ಅಲಂಕಾರ ಮಾಡಿಕೊಳ್ಳುತ್ತಿರಲಿಲ್ಲ. ಆದರೆ ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ತವರು ಮನೆಗೆ ಹೋಗುತ್ತಿದ್ದಳು. ಅಂದು ಬೇಸಿಗೆಯಾಗಿತ್ತು ಮತ್ತು ಮಕ್ಕಳು ರಜೆಗೆ ತಮ್ಮ ಮಾವನ ಮನೆಗೆ ಹೋಗಿದ್ದರು. ಮನೆಯಲ್ಲಿ ನಾನು, ನನ್ನ ಗಂಡ ಮತ್ತು ಸೊಸೆ ಮತ್ತು ಇದ್ದೆವು. ನನಗೆ ಚೆನ್ನಾಗಿ ನೆನಪಿದೆ. ಬೆಳಿಗ್ಗೆ ಅವಳು ರೊಟ್ಟಿ ಕಟ್ಟಿಕೊಂಡು ಹೊಲಕ್ಕೆ ಹೊರಟಳು. ಆದರೆ ನಾನು ಅವಳನ್ನು ಸ್ವಲ್ಪ ಗದರಿಸಿದೆ ಮತ್ತು ಇಂದು ಹೋಗಬೇಡ ಎಂದು ಹೇಳಿದೆ. ಅದಕ್ಕೆ ಅವಳು ಏಕೆ ಎಂದು ಕೇಳಿದಳು. ಸೋನಾಲಿ, ಮೋಡ ಕವಿದ ವಾತಾವರಣ ಇದೆ ನೋಡು, ಮನೆಯಲ್ಲಿ ಯಾರಾದರೂ ಇರಬೇಕು, ಮಳೆ ಬಂದರೆ ಏನು ಮಾಡುವುದು ಎಂದು ನಾನು ಹೇಳಿದೆ. ಅದಕ್ಕೆ ಅವಳು ಹೋಗಿ ಬರುತ್ತೇನೆ ಎಂದಳು. ನಾನು ಅವಳಿಗೆ ತುಂಬಾ ಹೇಳಿದೆ ಮತ್ತು ಸ್ವಲ್ಪ ಗದರಿಸಿದೆ. ಆದರೆ ಅಂದು ನನ್ನ ಸೊಸೆ ನನಗೆ ಏನನ್ನು ಹೇಳಲಿಲ್ಲ. ನಾನು ಅವಳನ್ನು ತಡೆದಿದ್ದಕ್ಕೆ ಅವಳಿಗೆ ಕೋಪ ಬಂದಿರಬಹುದು. ಸೊಸೆ ಮನೆಯಲ್ಲಿ ಎಷ್ಟು ಗಮನ ಕೊಡುತ್ತಾಳೆ ಮತ್ತು ಬೇಕಾದನ್ನೆಲ್ಲ ಮಾಡುತ್ತಾಳೆ ಎಂದು ನಾನು ಆಶ್ಚರ್ಯಪಡುತ್ತಿದ್ದೆ. ಅವಳಿಂದಲೇ ಮನೆ ಮತ್ತು ಹೊಲ ಚೆನ್ನಾಗಿ ಬೆಳೆಯುತ್ತಿತ್ತು. ಮರುದಿನ ಮತ್ತೆ ಬೆಳಿಗ್ಗೆ ಬೇಗನೆ ಮನೆಯ ಕೆಲಸ ಮುಗಿಸಿ ಹೊಲಕ್ಕೆ ಹೊರಟಳು. ಆಗ ನಾನು ಏಕೆ ಹೋಗುತ್ತೀಯಾ, ಬೆಳಿಗ್ಗೆಯಿಂದ ಸ್ವಲ್ಪ ಮಳೆ ಹೆಚ್ಚಾಗಿ ಬರುತ್ತಿದೆ ಎಂದು ಹೇಳಿದೆ. ಮಳೆ ಬೆಳಿಗ್ಗೆಯಿಂದ ಸ್ವಲ್ಪ ಹೆಚ್ಚಾಗಿ ಬರುತ್ತಿದ್ದರಿಂದ ನಾನು ಅವಳಿಗೆ ಇಂದು ಹೊಲಕ್ಕೆ ಹೋಗಬೇಡ ಎಂದು ಹೇಳಿದೆ. ಆಗ ನನ್ನ ಸೊಸೆ ನನ್ನ ಮೇಲೆ ರೇಗಾಡಿ, ಅತ್ತೆ, ನಿಮಗೆ ಪ್ರತಿದಿನವೂ ಹೀಗೆ ಹೊಲದಲ್ಲಿ ಗಮನ ಹರಿಸಬೇಕಾಗುತ್ತದೆ, ಏನಾಗುತ್ತಿದೆ ಅಂತ ನೋಡಬೇಕಾಗುತ್ತದೆ ಎಂದಳು. ನಾನು ಹೌದು, ಆದರೆ ಈಗ ವಾತಾವರಣ ಹೇಗಿದೆ ನೋಡು ಎಂದು ಹೇಳಿದೆ. ಅದಕ್ಕೆ ಅವಳು ಹೋಗಿ ಬರುತ್ತೇನೆ ಎಂದಳು. ನಾನು ಆಶ್ಚರ್ಯಚಕಿತಳಾಗಿ ಕುಳಿತಿದ್ದೆ. ನನ್ನ ಸೊಸೆ ಇತರ ಹೆಂಗಸರಂತೆ ಮನೆಯಲ್ಲಿ ಕೂರುವವಳಲ್ಲ. ನಿಜವಾಗಿಯೂ ನನ್ನ ಸೋನಾಲಿ ಎಷ್ಟು ಕೆಲಸ ಮಾಡುತ್ತಾಳೆ ಮನೆಯಲ್ಲಿ ಮತ್ತು ಹೊಲದಲ್ಲಿ. ಎಲ್ಲವನ್ನೂ ಒಬ್ಬ ಪುರುಷನನ್ನು ಮೀರಿಸುವಂತೆ ಕೆಲಸ ಮಾಡುತ್ತಾಳೆ ಎಂದು ನಾನು ನೆರೆಹೊರೆಯವರಿಗೆ ಹೇಳುತ್ತಿದ್ದೆ. ಆ ಸಮಯದಲ್ಲಿ ನೆರೆಹೊರೆಯವರು ನನಗೆ ಏನನ್ನೂ ಹೇಳುತ್ತಿರಲಿಲ್ಲ ಮತ್ತು ನನ್ನ ನೆರೆಯವಳಾದ ಮೀನಾ ನನಗೂ ಮತ್ತು ಅವಳಿಗೂ ಚೆನ್ನಾಗಿ ಹೊಂದಾಣಿಕೆಯಾಗುತ್ತಿತ್ತು. ಆ ಸಮಯದಲ್ಲಿ ಅವಳು ಹೌದು, ಆದರೆ ನಾನು ಬೇರೆಯೇ ಕೇಳಿದ್ದೇನೆ ಎಂದು ಹೇಳಿ ಮುಂದೆ ಏನನ್ನು ಹೇಳಲಿಲ್ಲ. ಏನು ಮೀನಾ, ಏನು ಹೇಳುತ್ತಿದ್ದೀಯಾ ಎಂದು ನಾನು ಕೇಳಿದೆ. ಅದಕ್ಕೆ ಅವಳು ಏನಿಲ್ಲ, ಹಾಗೆ ನನ್ನ ಬಾಯಿಂದ ಬಂತು ಎಂದು ಹೇಳಿ ಏನನ್ನು ಹೇಳಲಿಲ್ಲ. ಮನೆಗೆ ಬಂದ ನಂತರ ನನಗೆ ಊಟವು ಸೇರಲಿಲ್ಲ. ನನ್ನ ಸೊಸೆಯ ಬಗ್ಗೆ ನಾನು ಯೋಚಿಸುತ್ತಿದ್ದೆ ಮತ್ತು ಖಂಡಿತವಾಗಿಯೂ ನಾನು ಹೊಲಕ್ಕೆ ಹೋಗಿ ಅಲ್ಲಿ ಯಾವ ಕೆಲಸವಿದೆ ಎಂದು ನೋಡಬೇಕು ಎಂದು ಯೋಚಿಸಿದೆ. ಈಗ ಹೊಲದಲ್ಲಿ ಬಿತ್ತನೆ, ಕಳೆ ತೆಗೆಯುವುದು, ಉಳುಮೆ ಎಲ್ಲವೂ ಮುಗಿದಿತ್ತು. ಆದರೂ ನಾನು ಹೋಗಿ ನೋಡೋಣ, ಅವಳು ಒಂಟಿಯಾಗಿ ಕುಳಿತುಕೊಂಡಿರಬಹುದು, ಗಂಡ ಇಲ್ಲದ ಕಾರಣ ಅವಳಿಗೆ ಸ್ವಲ್ಪ ದುಃಖವಾಗುತ್ತಿರಬಹುದು, ಅವಳು ಮನೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ ಎಂದು ಯೋಚಿಸಿದೆ. ಹೀಗಾಗಿ ನಾನು ಅವಳಿಗೆ ಹೇಳದೆ ಮಧ್ಯಾಹ್ನ ಎರಡು ಗಂಟೆಯ ಹೊತ್ತಿಗೆ ಹೋದೆ. ನನಗೆ ಕೆಲಸವಿರಲಿಲ್ಲ, ನನಗೆ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ನಾನು ಹೋಗಿ ಸೋನಾಲಿಯನ್ನು ಹೊಲದಲ್ಲಿ ಭೇಟಿಯಾಗಿ ಬರುತ್ತೇನೆ ಎಂದು ಯೋಚಿಸಿದೆ. ನಾನು ಬಹಳ ದಿನಗಳಿಂದ ಹೊಲಕ್ಕೆ ಹೋಗಿಲ್ಲ ಎಂದು ನನ್ನ ಗಂಡನಿಗೆ ಹೇಳಿದೆ. ನಂತರ ನಾನು ಹೊಲಕ್ಕೆ ಹೊರಟೆ. ನಾನು ಹೊಲಕ್ಕೆ ಬಂದಾಗ ಎಲ್ಲವೂ ಇದ್ದ ಹಾಗೇ ಇತ್ತು. ನಾವು ಹೊಲಕ್ಕೆ ಹೋದಾಗ ತಂಗಲು ಒಂದು ಹಳೆಯ ಮನೆ ಇತ್ತು. ಅದನ್ನು ಸರಿಪಡಿಸಲಾಗಿತ್ತು. ಅಲ್ಲಿ ಕೆಲವು ವಸ್ತುಗಳಿದ್ದವು. ನಾವು ಕೆಲವೊಮ್ಮೆ ಹೊಲಕ್ಕೆ ಬರುತ್ತಿದ್ದೆವು ಮತ್ತು ಮಳೆ ಗಾಳಿ ಬಂದಾಗ ಅಲ್ಲಿ ನಿಲ್ಲುತ್ತಿದ್ದೆವು. ಮೊದಲು ನಾವು ಅಲ್ಲೇ ವಾಸಿಸುತ್ತಿದ್ದೆವು. ಆದರೆ ಊರಿನಲ್ಲಿ ಒಂದು ಉತ್ತಮವಾದ ಮನೆ ಕಟ್ಟಿದ ನಂತರ ಊರಿನಲ್ಲಿ ವಾಸಿಸುತ್ತಿದ್ದೇವೆ. ನಾನು ಅಲ್ಲಿಗೆ ಹೋದಾಗ ಬಾಗಿಲು ಮುಚ್ಚಿತ್ತು. ಬಹುಶಃ ಅವಳು ಮಲಗಿರಬಹುದು ಮತ್ತು ಮಳೆಯು ಕಡಿಮೆಯಾಗಿತ್ತು ಎಂದು ನಾನು ಅಂದುಕೊಂಡೆ. ನಾನು ಪಕ್ಕದ ಕಿಟಕಿಯ ಬಳಿ ಹೋದಾಗ ನನಗೆ ಧ್ವನಿ ಕೇಳಿಸಿತು. ಮೊದಲು ಹೊಲದಲ್ಲಿ ಯಾರೋ ಇದ್ದಾರೆ ಎಂದು ನಾನು ಭಾವಿಸಿದೆ. ಆದರೆ ನಾನು ಗಮನವಿಟ್ಟು ಕೇಳಿದಾಗ ಯಾರೋ ನನ್ನ ಮನೆಯಲ್ಲಿ ಇದ್ದಾರೆ ಎಂದು ತಿಳಿಯಿತು. ಖಂಡಿತವಾಗಿಯೂ ಯಾರು ಇರಬಹುದು ಎಂದು ನಾನು ಆಶ್ಚರ್ಯಚಕಿತಳಾದೆ. ನಾನು ಕೂಗಬೇಕೆಂದುಕೊಂಡೆ, ಆದರೆ ಯಾರು ಎಂದು ನಿಲ್ಲಿಸಿದೆ ಮತ್ತು ನಿಧಾನವಾಗಿ ಕಿಟಕಿಯಿಂದ ನೋಡಿದೆ. ಇದನ್ನು ನೋಡಿ ನಾನು ಆಶ್ಚರ್ಯಚಕಿತಳಾದೆ. ನನ್ನ ಸೊಸೆ ಮತ್ತು ಊರಿನ ಸಾಹಿಲ್ ಇದ್ದರು. ಅವರ ನಡುವೆ ಒಳ್ಳೆಯ ಬಾಂಧವ್ಯವಿತ್ತು. ಅವನು ಕೂಡ ಯುವಕನಾಗಿದ್ದನು, ನೋಡಲು ಚೆನ್ನಾಗಿದ್ದನು. ಅವನು ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಬರುತ್ತಿದ್ದನು. ಆ ಸಮಯದಲ್ಲಿ ಅವನು ಅವಳಿಗೆ, ಕಳೆದ ಎರಡು ತಿಂಗಳಿಂದ ನಾನು ನಿನ್ನನ್ನು ಇಲ್ಲಿಗೆ ಬಂದು ಭೇಟಿಯಾಗುತ್ತಿದ್ದೇನೆ, ನಿಜವಾಗಿಯೂ ನೀನು ತುಂಬಾ ಒಳ್ಳೆಯವಳು ಮತ್ತು ಸುಂದರವಾಗಿದ್ದೀಯಾ ಎಂದು ಹೇಳುತ್ತಿದ್ದನು. ಸೊಸೆಯು ನೋಡಲು ಏನು ಕಮ್ಮಿ ಇರಲಿಲ್ಲ. ಯುವತಿಯಾಗಿದ್ದಳು ಮತ್ತು ಸುಂದರವಾಗಿದ್ದಳು. ಯಾರಾದರೂ ಅವಳನ್ನು ಪ್ರೀತಿಸುತ್ತಾರೆ. ಹೋಗಿ ಇಬ್ಬರೊಂದಿಗೆ ಜಗಳವಾಡಬೇಕೆಂದು ಅನಿಸಿತು. ಆಗ ಅವಳು ಅವನಿಗೆ, ಇವರು ತೀರಿಕೊಂಡ ನಂತರ ಎರಡು ಮೂರು ವರ್ಷಗಳಿಂದ ನಾನು ಒಂಟಿಯಾಗಿ ವಾಸಿಸುತ್ತಿದ್ದೇನೆ. ನನಗೂ ಮನಸ್ಸಿದೆ, ಆದರೆ ಏನು ಮಾಡುವುದು? ಇದನ್ನು ನಾನು ಮನೆಯವರಿಗೆ ಹೇಗೆ ಹೇಳಲಿ? ನಾನು ಯುವತಿ ಆಗಿದ್ದೇನೆ. ಅವರು ಇದ್ದಿದ್ದರೆ ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದರು. ಅವರು ರಾತ್ರಿ ಇಡೀ ನನಗೆ ಶಾಂತಿ ಕೊಡುತ್ತಿದ್ದರು. ಆದರೆ ಅವರ ಅಗಲಿಕೆಯಿಂದ ನಾನು ತುಂಬಾ ನಲಗಿ ಹೋಗಿದ್ದೇನೆ ಎಂದು ಹೇಳಿದಳು. ಇದನ್ನು ಕೇಳಿ ನಾನು ಆಶ್ಚರ್ಯ ಚಿಕಿತಳಾದೆ. ಬಡ ಸೋನಾಲಿಗೆ ಕೂಡ ಮನಸ್ಸಿತ್ತು. ಯುವತಿಯಾಗಿದ್ದರಿಂದ ಅವಳ ಆಸೆಗಳು ಇದ್ದವು. ಅವಳಿಗೆ ಇಷ್ಟವಾದ ಸುಖ ಸಿಗುತ್ತಿರಲಿಲ್ಲ. ಅವಳು ರಾತ್ರಿ ಇಡೀ ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತಿದ್ದಳು ಮತ್ತು ಒಬ್ಬಂಟಿಯಾಗಿರುವುದರಿಂದ ಅವಳಿಗೂ ಮನಸ್ಸಿತ್ತು. ನಾನು ನೋಡುತ್ತಾ ಮತ್ತು ಕೇಳುತ್ತಾ ನಿಂತಿದ್ದೆ.
ಅವಳು ಮಾಡುತ್ತಿರುವುದು ತಪ್ಪಲ್ಲ ಎಂದು ನನಗೆ ಅನಿಸಿತು. ಅವನು ಸೋನಾಲಿಯನ್ನು ತಬ್ಬಿಕೊಂಡು, ನೀನು ಚಿಂತಿಸಬೇಡ, ನಾನು ಇದ್ದೇನೆ. ಇಂದಿನಿಂದ ನೀನು ನನ್ನನ್ನು ನಿನ್ನ ಗಂಡ ಎಂದು ತಿಳಿದುಕೋ. ನಿನಗೆ ಯಾವಾಗ ಬೇಕು ಆಗ ನಾನು ನಿನಗೆ ಸಂತೋಷ ಕೊಡಲು ಸಿದ್ಧನಿದ್ದೇನೆ ಎಂದು ಹೇಳಿದನು. ಅದಕ್ಕೆ ಅವಳು, ನಿನ್ನಿಂದ ನನಗೆ ತುಂಬಾ ಸಂತೋಷ ಸಿಗುತ್ತದೆ ಎಂದಳು. ಅವನು ಅವಳನ್ನು ಎಳೆದುಕೊಂಡನು. ನಿಧಾನವಾಗಿ ಅವರಿಬ್ಬರು ಹತ್ತಿರವಾಗತೊಡಗಿದರು. ಒಬ್ಬರನ್ನೊಬ್ಬರು ಪ್ರೀತಿಸಲು ಪ್ರಾರಂಭಿಸಿದರು. ಒಬ್ಬರಿಗೊಬ್ಬರು ಬೆಚ್ಚಗಿನ ಸ್ಪರ್ಶ ನೀಡುತ್ತಿದ್ದರು. ಇದೆಲ್ಲ ನಡೆಯುತ್ತಿರುವಾಗ ನಾನು ದೂರದಿಂದ ನೋಡುತ್ತಿದ್ದೆ. ನನಗೂ ನನ್ನ ಯೌವನದ ದಿನಗಳು ನೆನಪಾದವು. ನಾನು ಸಹ ರಹಸ್ಯವಾಗಿ ಮತ್ತು ಅಪರಿಚಿತರಿಂದ ಸಂತೋಷವನ್ನು ಪಡೆದು ನನ್ನ ಮನಸ್ಸನ್ನು ಶಾಂತಗೊಳಿಸುತ್ತಿದ್ದೆ. ಪಕ್ಕದಲ್ಲಿದ್ದ ಹಾಸಿಗೆಯ ಮೇಲೆ ಅವರಿಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಸುಖ ನೀಡುತ್ತಿದ್ದರು. ನಾನು ಏನನ್ನು ಹೇಳಲಿಲ್ಲ. ಏನಾಗುತ್ತಿತ್ತೋ ಅದನ್ನು ನೋಡಿದೆ. ನನಗೆ ಅವರನ್ನು ತಡೆಯಲು ಇಷ್ಟವಿರಲಿಲ್ಲ. ಇಡೀ ದಿನ ನನ್ನ ಆ ವಿಧವೆ ಸೊಸೆಗೆ ಊರಿನ ಸಾಹಿಲ್ ಶಾಂತಿ ನೀಡಿದನು. ನಂತರ ಅವರು ಬೇರೆಯಾದರು. ಅವರನ್ನು ನೋಡಿ ನಾನು ಅವರ ನಡುವೆ ತೊಂದರೆ ಉಂಟು ಮಾಡಲು ಬಯಸಲಿಲ್ಲ. ನಾನು ಹಾಗೆ ಮನೆಗೆ ಬಂದೆ. ಮನೆಗೆ ಬಂದ ನಂತರ ಅವಳು ತುಂಬಾ ದಣಿದಿದ್ದಳು. ಆಗ ನಾನು ಏನು ಇವತ್ತು ಹೊಲದಲ್ಲಿ ತುಂಬಾ ಕೆಲಸವಿತ್ತ ಎಂದು ಕೇಳಿದೆ. ಆಗ ನನ್ನ ಸೊಸೆ ಸೋನಾಲಿ, ಹೌದು ಅತ್ತೆ, ಏನು ಹೇಳಲಿ, ಇಂತಹ ಮಳೆಯಲ್ಲಿಯೂ ನಾನು ಕೆಲಸ ಮಾಡಿದ್ದೇನೆ ಎಂದಳು. ಹೌದು, ಅದು ಕಾಣುತ್ತದೆ ಎಂದು ನಾನು ಹೇಳಿದೆ. ಆದರೆ ನನ್ನ ಸೊಸೆ ಪ್ರತಿದಿನ ಹೊಲಕ್ಕೆ ಹೊರಟರೆ ನನಗೆ ಏಕೆ ಎಂದು ತಿಳಿಯುತ್ತಿತ್ತು. ಅವಳು ಚೆನ್ನಾಗಿ ಆನಂದ ಪಡುತ್ತಿದ್ದಳು. ಅವಳ ಸಂತೋಷದಲ್ಲಿ ನಾನು ನನ್ನ ಸಂತೋಷವನ್ನು ಕಂಡುಕೊಂಡೆ. ಕತೆ ಹೇಗಿತ್ತು ಎಂದು ದಯವಿಟ್ಟು ತಿಳಿಸಿ ಮತ್ತು ನೀವು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.